Maha Kumbh Mela ನಡೀತಾ ಇರುವಂತ ಜಾಗ ಯಮುನಾ ಮತ್ತೆ ಗಂಗಾ ನದಿಯ ದಡದಲ್ಲಿ ಅಲ್ಲ, ಯಮುನಾ ನದಿಯ ಮೇಲೇನೆ ಗಂಗಾ ನದಿಯ ಮೇಲೆಗೆ. ನೋಡಿ, ನಾವು ಸೆಪ್ಟೆಂಬರ್ ನವೆಂಬರ್ ಸಮಯದಲ್ಲಿ ಬಂದ್ರೆ, ಮಳೆಗಾಲದ ಸಮಯದಲ್ಲಿ ಬಂದ್ರೆ ಇಲ್ಲಿ ಯಾವುದು ಕೂಡ ನೋಡೋದಕ್ಕೆ ಮೇಳ, ಮತ್ತೊಂದು ಮಗದೊಂದು ಕಂಬ, ಮತ್ತೊಂದು ಮಗದೊಂದು ಏನೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಇಲ್ಲಿ ಸಿಗೋದು ನಿಮಗೆ ಆ ಪವಿತ್ರವಾದಂತ ಗಂಗೆಯ ನೀರು, ಯಮುನೆಯ ನೀರು ಬಿಟ್ರೆ ಮತ್ತೇನು ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಆದ್ರೆ ಈಗ ಮಾತ್ರ ಸಂಪೂರ್ಣವಾಗಿ ಬರಿದಾಗಿದೆ ನೀರು. ಹಾಗಾಗಿ ಗಂಗಾ ನದಿ ಯಮುನಾ ನದಿಯ ಮೇಲೆ ಮಹಾಕುಂಭಮೇಳ ನಡೀತಾ ಇದೆ. ನಾವು ಡೇ ಒನ್ ಮಹಾಕುಂಭಮೇಳಕ್ಕೆ ಬರುವ ಸಮಯದಲ್ಲಿ ಹೇಗಿತ್ತು, ಇವತ್ತು ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಸಂಪೂರ್ಣವಾಗಿ ಗಂಗೆ ಇದು, ಗಂಗೆಯ ಒಡಲು ಬರಿದಾಗಿದೆ. ಸಂಪೂರ್ಣವಾಗಿ ಗಂಗೆಯ ತಳ ಕಾಣಿಸ್ತಾ ಇದೆ. ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ, ಫ್ಲೋಟಿಂಗ್ ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ. ಆ ಬ್ರಿಡ್ಜ್ಗಳು ನಾವು ಬರುವಾಗ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿತ್ತು. ಆದ್ರೆ ಈಗ ಸಂಪೂರ್ಣ ನೆಲ ಕಾಣಿಸ್ತಾ ಇದೆ. ಈ ಕಡೆಯಲ್ಲಿ ಗಂಗೆ ತೊರೆಯಾಗಿ ಹರಿತಿರುವುದನ್ನು ಗಮನಿಸ್ತಾ ಇದ್ದೀವಿ. ಆ ಕಡೆಯಲ್ಲೆಲ್ಲ ಗಂಗೆಯ ಒಡಲು ನಿಮಗೆ ಕಾಣಿಸ್ತಿರುವುದು ನೀವು ನೋಡ್ತಾ ಇದ್ದೀರಿ ನೋಡಿ. ಸಂಪೂರ್ಣವಾಗಿ ಗಂಗೆಯ ನೀರು ಬರಿದಾಗಿದೆ. ಗಂಗೆಯ ಪವಿತ್ರವಾದಂಥ ಜಲ ಈ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಒಂದು ಕಡೆಯಲ್ಲಿ ಗಂಗೆ ಖಾಲಿಯಾಗಿದ್ರೆ ಮತ್ತೊಂದು ಕಡೆಯಲ್ಲಿ ಜನ ಪುಣ್ಯ ಸ್ನಾನವನ್ನ ಗಂಗೆಯಲ್ಲಿ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ ನೀವು ನೋಡಿ. ಎಷ್ಟು ಇದು ಒಂದು ವಿಚಿತ್ರ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ನೀರು ಖಾಲಿಯಾಗಿದೆ, ಆ ಕಡೆಯಲ್ಲಿ ನೀರು ಹರಿತಾ ಇದೆ, ಈ ಕಡೆಯಲ್ಲಿ ಆ ಗಂಗೆ ಹರಿತಾ ಇದ್ದಾಳೆ, ಮಧ್ಯದಲ್ಲೆಲ್ಲ ಖಾಲಿಯಾಗಿದೆ. ಎಷ್ಟು ವಿಶೇಷವಾಗಿದೆ, ಎಷ್ಟು ಪಾವಿತ್ರವಾಗಿದೆ ಅನ್ನೋದನ್ನ ನೋಡಿ. ಹಾಗೆ ನೀವು ನನ್ನ ಬಲಗಡೆಗೆ ನೋಡಿದ್ರೆ ಈ ಕಡೆಯಲ್ಲೂ ಕೂಡ ಜನ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ನೀರು ಬರಿದಾಗಿದೆ, ಮತ್ತೊಂದು ಕಡೆಯಲ್ಲಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಆ ಜನ ಈ ಮಹಾ ಕುಂಭಮೇಳದ ಮೂವತ್ತೊಂಬತ್ತನೇ ದಿನವೂ ಕೂಡ ಪಾವಿತ್ರತೆಯನ್ನ ಅನುಭವಿಸ್ತಾ ಇದ್ದಾರೆ. ಆ ಮೂಲಕ ಸದ್ಯಕ್ಕೆ ಗಂಗೆಯ ಒಡಲು ಬರಿದಾಗಿದ್ರು ಕೂಡ ಅಲ್ಲಲ್ಲಿ ಹರಿಯುವಂತ ಗಂಗೆಯ ಪುಣ್ಯವಾದಂತ ಈ ತೀರ್ಥ ಅಥವಾ ನೀರು ಏನಿದೆಯಲ್ಲ, ಅದರಲ್ಲಿ ಜನ ಡುಮ್ಕಿ ಸ್ನಾನವನ್ನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾಗಿ ಗಂಗೆ ಇನ್ನು ಹತ್ತು ದಿನಗಳ ಕಾಲ ಇನ್ನೂ ಬರಿದಾಗಬಹುದು. ಬಹುಶಃ ಆರಂಭದಲ್ಲಿ ಮಹಾ ಕುಂಭಮೇಳದ ಈ prayagraj ಇದೆಯಲ್ಲ, ಇಲ್ಲಿ ಈ ಹಾರಿಬಲ್ ಚಳಿ ಇತ್ತು. ಆದ್ರೆ ಆ ನಂತರ ಆ ಬಿಸಿಲ ಬೇಗೆಗೆ ಗಂಗೆ ಬತ್ತಿ ಹೋಗಿದ್ದಾಳೆ. ಗಂಗೆಯ ತಳ ಕಾಣಿಸ್ತಾ ಇದೆ. ಜನ ನಡ್ಕೊಂಡು ಬರ್ತಿರೋದೆಲ್ಲ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಗಂಗೆಯ ಮೇಲೆ ಜನ ನಡೆದುಕೊಂಡು ಬರ್ತಾ ಇದ್ದಾರೆ. ಮತ್ತೊಂದು ಮೂಲೆಯಲ್ಲಿ ನೋಡಿ, ಅದು ದಶಾಶ್ವಮೇಧ ಘಾಟ್, ಅದು ಅಲ್ಲಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಹೋಗೋರು ಬರೋರು ಫ್ಲೋಟಿಂಗ್ ಬ್ರಿಡ್ಜ್ಗಳ ಮೂಲಕ ಹೋಗ್ತಾ ಇದ್ದಾರೆ. ಅಲ್ಲಲ್ಲಿ ನೀರಿದೆ ಹೊರತಾಗಿ ಮತ್ತೆಲ್ಲವೂ ಕೂಡ ಸಂಪೂರ್ಣವಾಗಿ ಬರಿದಾಗಿರೋದ್ರಿಂದಾಗಿ ಯಾತ್ರಿಕರಿಗೆ ನೀರಿರುವ ಜಾಗದಲ್ಲಿ ಮಾತ್ರ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ಸದ್ಯಕ್ಕೆ Republic Kannada ಡೇ ಒನ್ ನಿಂದಲೂ ಕೂಡ ಜನರಿಗೆ ಇಲ್ಲಿನ ಆ ವೈಶಿಷ್ಟ್ಯವನ್ನ, ವಿಚಾರವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಆ ಗಂಗೆ ಈ ಹೊತ್ತಿಗೆ ಮಹಾ ಕುಂಭಮೇಳ ಆರಂಭವಾಗಿ ಈ ಹೊತ್ತಿಗೆ ಹೇಗಿದ್ದಾಳೆ, ಆಕೆ ಆಕೆಯಲ್ಲಿ ಎಷ್ಟು ನೀರಿದೆ ಈಗ, ಆಕೆಯ ಒಡಲು ಹೇಗಿದೆ, ಅದೆಲ್ಲವನ್ನು ಕೂಡ Republic Kannada ಇಲ್ಲೇ ಸ್ಥಳದಲ್ಲಿದ್ದು ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಇವತ್ತಿನ ಈ ಹೊತ್ತಿನ ಚಿತ್ರಣ, ಗಂಗಾ ಮಯ್ಯ ಬತ್ತಿ ಹೋಗಿರೋದ್ರ ಚಿತ್ರಣ ಇದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ರಂಜಿತ್ ಶಿರಿಯಾರ್, Republic Kannada. ನಮಸ್ಕಾರ. Maha Kumbha Mela ನಡೀತಾ ಇರುವಂತ ಜಾಗ ಯಮುನಾ ಮತ್ತೆ ಗಂಗಾ ನದಿಯ ದಡದಲ್ಲಿ ಅಲ್ಲ, ಯಮುನಾ ನದಿಯ ಮೇಲೇನೆ ಗಂಗಾ ನದಿಯ ಮೇಲೆಗೆ. ನೋಡಿ, ನಾವು ಸೆಪ್ಟೆಂಬರ್ ನವೆಂಬರ್ ಸಮಯದಲ್ಲಿ ಬಂದ್ರೆ, ಮಳೆಗಾಲದ ಸಮಯದಲ್ಲಿ ಬಂದ್ರೆ ಇಲ್ಲಿ ಯಾವುದು ಕೂಡ ನೋಡೋದಕ್ಕೆ ಮೇಳ, ಮತ್ತೊಂದು ಮಗದೊಂದು ಕಂಬ, ಮತ್ತೊಂದು ಮಗದೊಂದು ಏನೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಇಲ್ಲಿ ಸಿಗೋದು ನಿಮಗೆ ಆ ಪವಿತ್ರವಾದಂತ ಗಂಗೆಯ ನೀರು, ಯಮುನೆಯ ನೀರು ಬಿಟ್ರೆ ಮತ್ತೇನು ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಆದ್ರೆ ಈಗ ಮಾತ್ರ ಸಂಪೂರ್ಣವಾಗಿ ಬರಿದಾಗಿದೆ ನೀರು. ಹಾಗಾಗಿ ಗಂಗಾ ನದಿ ಯಮುನಾ ನದಿಯ ಮೇಲೆ Maha Kumbha Mela ನಡೀತಾ ಇದೆ. ನಾವು ಡೇ ಒನ್ ಮಹಾಕುಂಭಮೇಳಕ್ಕೆ ಬರುವ ಸಮಯದಲ್ಲಿ ಹೇಗಿತ್ತು, ಇವತ್ತು ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಸಂಪೂರ್ಣವಾಗಿ ಗಂಗೆ ಇದು, ಗಂಗೆಯ ಒಡಲು ಬರಿದಾಗಿದೆ. ಸಂಪೂರ್ಣವಾಗಿ ಗಂಗೆಯ ತಳ ಕಾಣಿಸ್ತಾ ಇದೆ. ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ, ಫ್ಲೋಟಿಂಗ್ ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ. ಆ ಬ್ರಿಡ್ಜ್ಗಳು ನಾವು ಬರುವಾಗ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿತ್ತು. ಆದ್ರೆ ಈಗ ಸಂಪೂರ್ಣ ನೆಲ ಕಾಣಿಸ್ತಾ ಇದೆ. ಈ ಕಡೆಯಲ್ಲಿ ಗಂಗೆ ತೊರೆಯಾಗಿ ಹರಿತಿರುವುದನ್ನು ಗಮನಿಸ್ತಾ ಇದ್ದೀವಿ. ಆ ಕಡೆಯಲ್ಲೆಲ್ಲ ಗಂಗೆಯ ಒಡಲು ನಿಮಗೆ ಕಾಣಿಸ್ತಿರುವುದು ನೀವು ನೋಡ್ತಾ ಇದ್ದೀರಿ ನೋಡಿ. ಸಂಪೂರ್ಣವಾಗಿ ಗಂಗೆಯ ನೀರು ಬರಿದಾಗಿದೆ. ಗಂಗೆಯ ಪವಿತ್ರವಾದಂಥ ಜಲ ಈ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಒಂದು ಕಡೆಯಲ್ಲಿ ಗಂಗೆ ಖಾಲಿಯಾಗಿದ್ರೆ ಮತ್ತೊಂದು ಕಡೆಯಲ್ಲಿ ಜನ ಪುಣ್ಯ ಸ್ನಾನವನ್ನ ಗಂಗೆಯಲ್ಲಿ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ ನೀವು ನೋಡಿ. ಎಷ್ಟು ಇದು ಒಂದು ವಿಚಿತ್ರ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ನೀರು ಖಾಲಿಯಾಗಿದೆ, ಆ ಕಡೆಯಲ್ಲಿ ನೀರು ಹರಿತಾ ಇದೆ, ಈ ಕಡೆಯಲ್ಲಿ ಆ ಗಂಗೆ ಹರಿತಾ ಇದ್ದಾಳೆ, ಮಧ್ಯದಲ್ಲೆಲ್ಲ ಖಾಲಿಯಾಗಿದೆ. ಎಷ್ಟು ವಿಶೇಷವಾಗಿದೆ, ಎಷ್ಟು ಪಾವಿತ್ರವಾಗಿದೆ ಅನ್ನೋದನ್ನ ನೋಡಿ. ಹಾಗೆ ನೀವು ನನ್ನ ಬಲಗಡೆಗೆ ನೋಡಿದ್ರೆ ಈ ಕಡೆಯಲ್ಲೂ ಕೂಡ ಜನ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ನೀರು ಬರಿದಾಗಿದೆ, ಮತ್ತೊಂದು ಕಡೆಯಲ್ಲಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಆ ಜನ ಈ ಮಹಾ ಕುಂಭಮೇಳದ ಮೂವತ್ತೊಂಬತ್ತನೇ ದಿನವೂ ಕೂಡ ಪಾವಿತ್ರತೆಯನ್ನ ಅನುಭವಿಸ್ತಾ ಇದ್ದಾರೆ. ಆ ಮೂಲಕ ಸದ್ಯಕ್ಕೆ ಗಂಗೆಯ ಒಡಲು ಬರಿದಾಗಿದ್ರು ಕೂಡ ಅಲ್ಲಲ್ಲಿ ಹರಿಯುವಂತ ಗಂಗೆಯ ಪುಣ್ಯವಾದಂತ ಈ ತೀರ್ಥ ಅಥವಾ ನೀರು ಏನಿದೆಯಲ್ಲ, ಅದರಲ್ಲಿ ಜನ ಡುಮ್ಕಿ ಸ್ನಾನವನ್ನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾಗಿ ಗಂಗೆ ಇನ್ನು ಹತ್ತು ದಿನಗಳ ಕಾಲ ಇನ್ನೂ ಬರಿದಾಗಬಹುದು. ಬಹುಶಃ ಆರಂಭದಲ್ಲಿ ಮಹಾ ಕುಂಭಮೇಳದ ಈ prayagraj ಇದೆಯಲ್ಲ, ಇಲ್ಲಿ ಈ ಹಾರಿಬಲ್ ಚಳಿ ಇತ್ತು. ಆದ್ರೆ ಆ ನಂತರ ಆ ಬಿಸಿಲ ಬೇಗೆಗೆ ಗಂಗೆ ಬತ್ತಿ ಹೋಗಿದ್ದಾಳೆ. ಗಂಗೆಯ ತಳ ಕಾಣಿಸ್ತಾ ಇದೆ. ಜನ ನಡ್ಕೊಂಡು ಬರ್ತಿರೋದೆಲ್ಲ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಗಂಗೆಯ ಮೇಲೆ ಜನ ನಡೆದುಕೊಂಡು ಬರ್ತಾ ಇದ್ದಾರೆ. ಮತ್ತೊಂದು ಮೂಲೆಯಲ್ಲಿ ನೋಡಿ, ಅದು ದಶಾಶ್ವಮೇಧ ಘಾಟ್, ಅದು ಅಲ್ಲಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಹೋಗೋರು ಬರೋರು ಫ್ಲೋಟಿಂಗ್ ಬ್ರಿಡ್ಜ್ಗಳ ಮೂಲಕ ಹೋಗ್ತಾ ಇದ್ದಾರೆ. ಅಲ್ಲಲ್ಲಿ ನೀರಿದೆ ಹೊರತಾಗಿ ಮತ್ತೆಲ್ಲವೂ ಕೂಡ ಸಂಪೂರ್ಣವಾಗಿ ಬರಿದಾಗಿರೋದ್ರಿಂದಾಗಿ ಯಾತ್ರಿಕರಿಗೆ ನೀರಿರುವ ಜಾಗದಲ್ಲಿ ಮಾತ್ರ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ಸದ್ಯಕ್ಕೆ Republic Kannada ಡೇ ಒನ್ ನಿಂದಲೂ ಕೂಡ ಜನರಿಗೆ ಇಲ್ಲಿನ ವೈಶಿಷ್ಟ್ಯವನ್ನ, ವಿಚಾರವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಆ ಗಂಗೆ ಈ ಹೊತ್ತಿಗೆ ಮಹಾಕುಂಭಮೇಳ ಆರಂಭವಾಗಿ ಈ ಹೊತ್ತಿಗೆ ಹೇಗಿದ್ದಾಳೆ, ಆಕೆ ಆಕೆಯಲ್ಲಿ ಎಷ್ಟು ನೀರಿದೆ ಈಗ, ಆ ಆಕೆಯ ಒಡಲು ಹೇಗಿದೆ, ಅದೆಲ್ಲವನ್ನು ಕೂಡ Republic Kannada ಇಲ್ಲೇ ಸ್ಥಳದಲ್ಲಿದ್ದು ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಇವತ್ತಿನ ಈ ಹೊತ್ತಿನ ಚಿತ್ರಣ, ಗಂಗಾ ಮಯ್ಯ ಬತ್ತಿ ಹೋಗಿರೋದ್ರ ಚಿತ್ರಣ ಇದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ರಂಜಿತ್ ಶಿರಿಯಾರ್, Republic Kannada. ನಮಸ್ಕಾರ. ಮಹಾಕುಂಭಮೇಳ ನಡೀತಾ ಇರುವಂತ ಜಾಗ ಯಮುನಾ ಮತ್ತೆ ಗಂಗಾ ನದಿಯ ದಡದಲ್ಲಿ ಅಲ್ಲ, ಯಮುನಾ ನದಿಯ ಮೇಲೇನೆ ಗಂಗಾ ನದಿಯ ಮೇಲೆಗೆ. ನೋಡಿ, ನಾವು ಸೆಪ್ಟೆಂಬರ್ ನವೆಂಬರ್ ಸಮಯದಲ್ಲಿ ಬಂದ್ರೆ, ಮಳೆಗಾಲದ ಸಮಯದಲ್ಲಿ ಬಂದ್ರೆ ಇಲ್ಲಿ ಯಾವುದು ಕೂಡ ನೋಡೋದಕ್ಕೆ ಮೇಳ, ಮತ್ತೊಂದು ಮಗದೊಂದು ಕಂಬ, ಮತ್ತೊಂದು ಮಗದೊಂದು ಏನೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಇಲ್ಲಿ ಸಿಗೋದು ನಿಮಗೆ ಆ ಪವಿತ್ರವಾದಂತ ಗಂಗೆಯ ನೀರು, ಯಮುನೆಯ ನೀರು ಬಿಟ್ರೆ ಮತ್ತೇನು ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಆದ್ರೆ ಈಗ ಮಾತ್ರ ಸಂಪೂರ್ಣವಾಗಿ ಬರಿದಾಗಿದೆ ನೀರು. ಹಂಗಾಗಿ ಗಂಗಾ ನದಿ ಯಮುನಾ ನದಿಯ ಮೇಲೆ ಮಹಾಕುಂಭಮೇಳ ನಡೀತಾ ಇದೆ. ನಾವು ಡೇ ಒನ್ ಮಹಾಕುಂಭಮೇಳಕ್ಕೆ ಬರುವ ಸಮಯದಲ್ಲಿ ಹೇಗಿತ್ತು, ಇವತ್ತು ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಸಂಪೂರ್ಣವಾಗಿ ಗಂಗೆ ಇದು, ಗಂಗೆಯ ಒಡಲು ಬರಿದಾಗಿದೆ, ಸಂಪೂರ್ಣವಾಗಿ ಗಂಗೆಯ ತಳ ಕಾಣಿಸ್ತಾ ಇದೆ. ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ, ಫ್ಲೋಟಿಂಗ್ ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ. ಆ ಬ್ರಿಡ್ಜ್ಗಳು ನಾವು ಬರುವಾಗ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿತ್ತು. ಆದ್ರೆ ಈಗ ಸಂಪೂರ್ಣ ನೆಲ ಕಾಣಿಸ್ತಾ ಇದೆ. ಈ ಕಡೆಯಲ್ಲಿ ಗಂಗೆ ತೊರೆಯಾಗಿ ಹರಿತಿರುವುದನ್ನು ಗಮನಿಸ್ತಾ ಇದ್ದೀವಿ. ಆ ಕಡೆಯಲ್ಲೆಲ್ಲ ಗಂಗೆಯ ಒಡಲು ನಿಮಗೆ ಕಾಣಿಸ್ತಿರುವುದು ನೀವು ನೋಡ್ತಾ ಇದ್ದೀರಿ ನೋಡಿ. ಸಂಪೂರ್ಣವಾಗಿ ಗಂಗೆಯ ನೀರು ಬರಿದಾಗಿದೆ. ಗಂಗೆಯ ಪವಿತ್ರವಾದಂಥ ಜಲ ಈ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಒಂದು ಕಡೆಯಲ್ಲಿ ಗಂಗೆ ಖಾಲಿಯಾಗಿದ್ರೆ ಮತ್ತೊಂದು ಕಡೆಯಲ್ಲಿ ಜನ ಪುಣ್ಯ ಸ್ನಾನವನ್ನ ಗಂಗೆಯಲ್ಲಿ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ ನೀವು ನೋಡಿ. ಎಷ್ಟು ಇದು ಒಂದು ವಿಚಿತ್ರ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ನೀರು ಖಾಲಿಯಾಗಿದೆ, ಆ ಕಡೆಯಲ್ಲಿ ನೀರು ಹರಿತಾ ಇದೆ, ಈ ಕಡೆಯಲ್ಲಿ ಆ ಗಂಗೆ ಹರಿತಾ ಇದ್ದಾಳೆ, ಮಧ್ಯದಲ್ಲೆಲ್ಲ ಖಾಲಿಯಾಗಿದೆ. ಎಷ್ಟು ವಿಶೇಷವಾಗಿದೆ, ಎಷ್ಟು ಪಾವಿತ್ರವಾಗಿದೆ ಅನ್ನೋದನ್ನ ನೋಡಿ. ಹಾಗೆ ನೀವು ನನ್ನ ಬಲಗಡೆಗೆ ನೋಡಿದ್ರೆ ಈ ಕಡೆಯಲ್ಲೂ ಕೂಡ ಜನ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ನೀರು ಬರಿದಾಗಿದೆ, ಮತ್ತೊಂದು ಕಡೆಯಲ್ಲಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಆ ಜನ ಈ ಮಹಾ ಕುಂಭಮೇಳದ ಮೂವತ್ತೊಂಬತ್ತನೇ ದಿನವೂ ಕೂಡ ಪಾವಿತ್ರತೆಯನ್ನ ಅನುಭವಿಸ್ತಾ ಇದ್ದಾರೆ. ಆ ಮೂಲಕ ಸದ್ಯಕ್ಕೆ ಗಂಗೆಯ ಒಡಲು ಬರಿದಾಗಿದ್ರು ಕೂಡ ಅಲ್ಲಲ್ಲಿ ಹರಿಯುವಂತ ಗಂಗೆಯ ಪುಣ್ಯವಾದಂತ ಈ ತೀರ್ಥ ಅಥವಾ ನೀರು ಏನಿದೆಯಲ್ಲ, ಅದರಲ್ಲಿ ಜನ ಡುಮ್ಕಿ ಸ್ನಾನವನ್ನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾಗಿ ಗಂಗೆ ಇನ್ನು ಹತ್ತು ದಿನಗಳ ಕಾಲ ಇನ್ನೂ ಬರಿದಾಗಬಹುದು. ಬಹುಶಃ ಆರಂಭದಲ್ಲಿ ಮಹಾ ಕುಂಭಮೇಳದ ಈ prayagraj ಇದೆಯಲ್ಲ, ಇಲ್ಲಿ ಈ ಹಾರಿಬಲ್ ಚಳಿ ಇತ್ತು. ಆದ್ರೆ ಆ ನಂತರ ಆ ಬಿಸಿಲ ಬೇಗೆಗೆ ಗಂಗೆ ಬತ್ತಿ ಹೋಗಿದ್ದಾಳೆ. ಗಂಗೆಯ ತಳ ಕಾಣಿಸ್ತಾ ಇದೆ.
ಜನ ನಡ್ಕೊಂಡು ಬರ್ತಿರೋದೆಲ್ಲ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಗಂಗೆಯ ಮೇಲೆ ಜನ ನಡೆದುಕೊಂಡು ಬರ್ತಾ ಇದ್ದಾರೆ. ಮತ್ತೊಂದು ಮೂಲೆಯಲ್ಲಿ ನೋಡಿ, ಅದು ದಶಾಶ್ವಮೇಧ ಘಾಟ್, ಅದು ಅಲ್ಲಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಹೋಗೋರು ಬರೋರು ಫ್ಲೋಟಿಂಗ್ ಬ್ರಿಡ್ಜ್ಗಳ ಮೂಲಕ ಹೋಗ್ತಾ ಇದ್ದಾರೆ. ಅಲ್ಲಲ್ಲಿ ನೀರಿದೆ ಹೊರತಾಗಿ ಮತ್ತೆಲ್ಲವೂ ಕೂಡ ಸಂಪೂರ್ಣವಾಗಿ ಬರಿದಾಗಿರೋದ್ರಿಂದಾಗಿ ಯಾತ್ರಿಕರಿಗೆ ನೀರಿರುವ ಜಾಗದಲ್ಲಿ ಮಾತ್ರ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ಸದ್ಯಕ್ಕೆ Republic Kannada ಡೇ ಒನ್ ನಿಂದಲೂ ಕೂಡ ಜನರಿಗೆ ಇಲ್ಲಿನ ಆ ವೈಶಿಷ್ಟ್ಯವನ್ನ, ವಿಚಾರವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಆ ಗಂಗೆ ಈ ಹೊತ್ತಿಗೆ ಮಹಾ ಕುಂಭಮೇಳ ಆರಂಭವಾಗಿ ಈ ಹೊತ್ತಿಗೆ ಹೇಗಿದ್ದಾಳೆ, ಆಕೆ ಆಕೆಯಲ್ಲಿ ಎಷ್ಟು ನೀರಿದೆ ಈಗ, ಆ ಆಕೆಯ ಒಡಲು ಹೇಗಿದೆ, ಅದೆಲ್ಲವನ್ನು ಕೂಡ Republic Kannada ಇಲ್ಲೇ ಸ್ಥಳದಲ್ಲಿದ್ದು ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಇವತ್ತಿನ ಈ ಹೊತ್ತಿನ ಚಿತ್ರಣ, ಗಂಗಾ ಮಯ್ಯ ಬತ್ತಿ ಹೋಗಿರೋದ್ರ ಚಿತ್ರಣ ಇದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ರಂಜಿತ್ ಶಿರಿಯಾರ್, Republic Kannada. ನಮಸ್ಕಾರ.